ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಬಾರಿಯ ಬಿಗ್ ಬಾಸ್ ಆರಂಭವಾಗಿರೋದು ಸ್ವರ್ಗ ನರಕದ ಕಾನ್ಸೆಪ್ಟ್ನಲ್ಲಿ. ನಿಯಮದ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಸ್ವರ್ಗ ನಿವಾಸಿಗಳು ಕೆಲಸ ಮಾಡುವಂತಿಲ್ಲ, ನರಕವಾಸಿಗಳ ಕೈಯಿಂದ ಕೆಲಸ ಮಾಡಿಸಬೇಕು. ಮೊದಲ ದಿನ ಮನೆಗೆಲಸಕ್ಕೆ ಆಯ್ಕೆಯಾಗಿದ್ದು ಚೈತ್ರಾ ಕುಂದಾಪುರ ಮತ್ತು ಗೋಲ್ಡ್ ಸುರೇಶ್. ಸ್ಟ್ರಾಟಜಿ ಮಾಡಿಕೊಂಡಿದ್ದರೂ ಮನೆಗೆಲಸದ ವಿಷಯದಲ್ಲಿ ಗೋಲ್ಡ್ ಸುರೇಶ್ ಯಾವುದೇ ತರಹದ ನಖರ ಮಾಡಲಿಲ್ಲ. ಆದರೆ ಚೈತ್ರಾ ಕುಂದಾಪುರ ಸೃಷ್ಟಿಸಿದ ಹೈ ಡ್ರಾಮಾಗಳು ಒಂದೆರಡಲ್ಲ ಬಿಡಿ. ಈ ಮಧ್ಯೆ ಸ್ಟ್ರಾಟಜಿ ಮಾಡಿಕೊಂಡು ಹೆಚ್ಚು ಟೈಮ್ ವೇಸ್ಟ್ ಮಾಡಿ ಚೈತ್ರಾ ಕುಂದಾಪುರ ಬಾತ್ರೂಮ್ ಏರಿಯಾ ತೊಳೆದಿದ್ದರು. ಆದ್ರೆ ಸರಿಯಾಗಿ ತೊಳೆದಿಲ್ಲ ಅಂತ ಸರಿಯಾಗಿ ಕ್ಲೀನ್ ಮಾಡಿಲ್ಲ, ಎಂತ ಹೆಂಗಸು ಎಂದು ಲಾಯರ್ ಜಗದೀಶ್ ಸಿಡಿಮಿಡಿಗೊಂಡಿದ್ದಾರೆ. ಮನೆಗೆಲಸವನ್ನ ನರಕವಾಸಿಗಳೇ ಮಾಡಬೇಕಿತ್ತು. ಆದರೆ ಲಾಯರ್ ಜಗದೀಶ್ ತಾವೇ ತಮ್ಮ ಪಾತ್ರೆ ತೊಳೆದುಕೊಂಡರು. ಈ ವೇಳೆ ಐಶ್ವರ್ಯ ಸಿಂಧೋಗಿ ಪ್ರಶ್ನೆ. ಆ ನಂತರ ವಾಶ್ರೂಮ್ ಏರಿಯಾಗೆ ಬಂದ ಲಾಯರ್ ಜಗದೀಶ್, ಅವಳು ನೀಟಾಗಿ ಕ್ಲೀನೇ ಮಾಡಿಲ್ಲ, ಎಂತ ಹೆಂಗಸು ಲೆಕ್ಕ ಹಾಕು, ನೆಟ್ಟಗೆ ಕ್ಲೀನ್ ಮಾಡೋಕು ಬರಲ್ಲ ಅವಳಿಗೆ, ನಾನೇ ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡು ಅಂತ ಧನ್ರಾಜ್ ಬಳಿ ಕಾಮೆಂಟ್ ಮಾಡಿದರು. ಬಳಿಕ ವಾಶ್ ಬೇಸನ್ ಮತ್ತು ಕೊಮೋಡನ್ನ ತೊಳೆಯೋಕೆ ಜಗದೀಶ್ ಮುಂದಾದ್ರು. ಈ ವೇಳೆ ಬಂದ ಗೋಲ್ಡ್ ಸುರೇಶ್ ಎಲ್ಲವನ್ನ ಮತ್ತೆ ಕ್ಲೀನ್ ಮಾಡಿದ್ರು. ಎಲ್ಲವೂ ಕ್ಲೀನ್ ಆಗಿದೆ, ಮತ್ತ್ಯಾಕೆ ಅಂತ ಲಾಯರ್ ಜಗದೀಶ್ಗೆ ಧರ್ಮ, ಕೀರ್ತಿರಾಜ್, ತ್ರಿವಿಕ್ರಮ್ ಪ್ರಶ್ನಿಸಿದರು. ಅದಕ್ಕೆ ಅವರು ಬ್ರಷ್ ಹಾಕಿಲ್ಲ, ವಾಸನೆ ಬರ್ತಿದೆ ಎಂದರು ಲಾಯರ್ ಜಗದೀಶ್. ಚಿಕ್ಕ ಬ್ರಷ್ನಲ್ಲಿ ಚೈತ್ರ ಎಲ್ಲ ಉಜ್ಜಿದ್ದಾರೆ ಎಂದು ಭವ್ಯಗೌಡ ಸ್ಪಷ್ಟಪಡಿಸಿದಾಗ, ನನಗೆ ಗೊತ್ತಿರ್ಲಿಲ್ಲ, ಆದರೆ ಗಲೀಜೆಲ್ಲ ಹಾಗೆ ಇದೆ, ವಾಸನೆ ಬರ್ತಿದೆ, ಒಳಗೆ ಹೋಗೋಕೆ ಆಗ್ತಾ ಇಲ್ಲ ಅಂತ ಲಾಯರ್ ಜಗದೀಶ್ ಹೇಳಿದ್ರು. ಈ ಮಧ್ಯೆ ಮತ್ತೆ ಕ್ಲೀನ್ ಮಾಡೋಕೆ ನಿಂತ ಲಾಯರ್ ಜಗದೀಶ್, ನೀವು ಮಾಡಿಸ್ತಿಲ್ಲ, ಬರೀ ವಾದಿಸುತ್ತಿದ್ದೀರಾ ಎಂದು ಭವ್ಯಗೌಡಗೆ ಚುಚ್ಚಿದರು. ನಾವು ಕೆಲಸ ಮಾಡುವ ಹಾಗಿಲ್ಲ, ಹೀಗಾಗಿ ನಮ್ಮ ಕಡೆಯಿಂದಲೂ ರೂಲ್ ಬ್ರೇಕ್ ಆಗಿದೆ ಅಂತ ಯಮುನಾ ಶ್ರೀನಿಧಿ ಸ್ಪಷ್ಟವಾಗಿ ಹೇಳಿದರು. ಅದಕ್ಕೆ ಇದು ರೂಲ್ ಬ್ರೇಕ್ ಅಲ್ಲ, ಹೇಗೆ ಕ್ಲೀನ್ ಮಾಡಬೇಕು ಅಂತ ನಾನು ತೋರಿಸಿದ್ದು ಅಂತ ಜಗದೀಶ್ ಉತ್ತರ ನೀಡಿದಾಗ, ಇಲ್ಲ ನೀವು ಕ್ಲೀನ್ ಮಾಡಿದ್ರಿ ಅಂತ ಐಶ್ವರ್ಯ ಸಿಂಧೋಗಿ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿದರು. ಅದು ನಿಮ್ಮ ಕಲ್ಪನೆ ಇರಬಹುದು ಅಂತ ಜಗದೀಶ್ ಹೇಳಿದ್ದಕ್ಕೆ ಎಲ್ಲರದ್ದು ಕಲ್ಪನೆ ಆಗೋಕೆ ಸಾಧ್ಯವಿಲ್ಲ ಎಂದು ಐಶ್ವರ್ಯ ಸಿಂಧೋಗಿ ತಿರುಗೇಟು ಕೊಟ್ಟರು. ನಿಮಗೆ ಕರೆಕ್ಟ್ ಆಗಿ ಕ್ಲೀನ್ ಮಾಡ್ಸೋಕೆ ಬರಲ್ಲ, ನನ್ನನ್ನ ಓವರ್ಟೇಕ್ ಮಾಡ್ಬೇಡ, ನಿನಗೆ ರೈಟ್ಸ್ ಇಲ್ಲ, ನಾನು ರಾಂಗ್ ಇದ್ದರೆ ಬಿಗ್ ಬಾಸ್ ಹೇಳ್ತಾರೆ, ಮುಂದಿನದನ್ನ ನಾನು ಫೇಸ್ ಮಾಡ್ತೀನಿ, ನಾನು ಶಿಕ್ಷೆಗೆ ಟಾಸ್ಕ್ಗೆ ಎದುರುವ ವ್ಯಕ್ತಿಯೇ ಅಲ್ಲ, ನೀವು ಗುಂಪಲ್ಲಿ 4 ಜನ ಮಾತನಾಡಿದರೆ ಟೀಮ್ ಆಗಲ್ಲ, ನಾನು ಗೇಮ್ ಆಡಿದರೆ ಚೆಕ್ಮೇಟ್ ಆಗೋದು, ನೀವೆಲ್ಲ ಒಂದಾಗಿ ನಾನು ಚೆಕ್ಮೇಟ್ ಆಗ್ತೀನಿ, ನಿಮಗೆ ಸಾಧ್ಯವಾದರೆ ಆಡಿ, ಈಗ ಗೇಮ್ ಶುರುವಾಗಿದೆ, ನಾವು ಆಟ ಆಡೋಣ, ಎಮೋಷನ್ಸ್ ಎಲ್ಲ ಪಕ್ಕಕ್ಕಿಟ್ಟು ಆಡೋಣ ಅಂತ ಧರ್ಮ, ಕೀರ್ತಿರಾಜ್ ಹಾಗೂ ಧನರಾಜ್ ಮೇಲೆ ಲಾಯರ್ ಜಗದೀಶ್ ಗುಡುಗಿದರು. ಸ್ನೇಹಿತರೆ, ಲಾಯರ್ ಜಗದೀಶ್ ಅವರು ಮಾಡಿದ್ದು ಸರಿನಾ ತಪ್ಪಾ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.